ದಿಕ್ಕು ದಿವಾಳಿಯಾದ ಕಣಗಲಾ ಗ್ರಾಮ ಪಂಚಾಯತ್. ಹೌದು, ನೀವು ಕೇಳ್ತಾ ಇರೋದು ನಿಜ. ಕಣಗಲಾ ಗ್ರಾಮ ಪಂಚಾಯತ್ನಲ್ಲಿ ಯಾರು ಕೂಡ ಹೇಳೋರಿಲ್ಲ, ಕೇಳೋರಿಲ್ಲ. ಈ ರೀತಿಯಾಗಿದೆ ಕಣಗಲಾ ಗ್ರಾಮ ಪಂಚಾಯತಿ. ಯಾವುದೇ ರೀತಿಯ ಮೂಲ ಸೌಕರ್ಯಗಳಿಲ್ಲದೆ ಕಣಗಲಾ ಗ್ರಾಮ ಕಳೆದ ಐದಾರು ವರ್ಷಗಳಿಂದ ವಂಚಿತವಾಗಿದೆ. ಇಲ್ಲಿ ಯಾರೊಬ್ರು ಸರ್ಕಾರಿ ಅಧಿಕಾರಿಗಳು ಬಂದು ಕಣಗಲಾ ಗ್ರಾಮವನ್ನ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋ ಮಾತೇ ಇಲ್ಲ. ಕಣಗಲಾ ಗ್ರಾಮದಲ್ಲಿ ಇನ್ನೂವರೆಗೂ ಕೂಡ ಯಾವುದೇ ರೀತಿಯ ಮೂಲ ಸೌಕರ್ಯಗಳನ್ನ ನೋಡದೇ ಇರುವ ಗ್ರಾಮ ಎಂಬ ಖ್ಯಾತಿಗೆ ಈ ಕಣಗಲಾ ಗ್ರಾಮ ಆಯ್ಕೆಯಾಗುವ ಸಮಯ ಬರುವಂತಾಗಿದೆ. ಹೌದು, ಕಣಗಲಾ ಗ್ರಾಮದಲ್ಲಿ ಅಧಿಕಾರಿಗಳ ದುರ್ಲಕ್ಷ್ಯತನಕ್ಕೆ ಕಣಗಲಾ ಗ್ರಾಮದಲ್ಲಿ ಕಸ, ತ್ಯಾಜ್ಯ ವಸ್ತುಗಳ ನಿರ್ವಹಣೆ, ಚರಂಡಿ ಸ್ವಚ್ಛತೆ, ಇತರೆ ಮೂಲ ಸೌಕರ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ಕಣಗಲಾ ಗ್ರಾಮ ಬಸವ ಸರ್ಕಲ್ನಲ್ಲಿ ಇರುವ ಕಚರ ಅಂತೂ ಕೇಳೋದಕ್ಕೆ ಹೋಗಬಾರ್ದು, ಆ ರೀತಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೇ ತೆರನಾಗಿ ಕಣಗಲಾ ಗ್ರಾಮ ಕರಜ್ಗಾರ್ ರಸ್ತೆಯ ನಾಯಿಕ್ ಪ್ಲಾಟ್ನ ಪಾಟೀಲ್ ಅಂಗಡಿಯಿಂದ ನಿರ್ಮಲೆ ಮನೆಯವರೆಗೆ ಚರಂಡಿಯ ಸಮಸ್ಯೆ, ಸ್ವಚ್ಛತೆಯ ಸಮಸ್ಯೆ, ಕಣಗಲಾದ ಹಳೆ ಗ್ರಾಮ ಪಂಚಾಯತ್ ಹಿಂದಿನ ಅಂಗನವಾಡಿಗೆ ಹೋಗಲು ಸರಿಯಾದ ರಸ್ತೆ ಇಲ್ಲದೆ ಇರೋದು, ಕಣಗಲಾದ ಬಹುತೇಕ ಭಾಗಗಳಲ್ಲಿ ಮೂಲ ಸೌಕರ್ಯದ ಸಮಸ್ಯೆ ಉಂಟಾಗಿದೆ. ಯಾವುದೇ ವಿಷಯದ ಸಲುವಾಗಿ ಪಿ ಡಿ ಒ ಅವರಿಗೆ ಕಾಲ್ ಮಾಡಿದಾಗ ಕಾಲ್ ಸಹ ತೆಗೆದುಕೊಳ್ಳೋದಿಲ್ಲ. ಜನರ ಸಮಸ್ಯೆಗೆ ಸ್ಪಂದನೆ ಇಲ್ಲ. ಈ ಎಲ್ಲ ಸಮಸ್ಯೆಗಳ ಪರಿಹಾರ ಯಾವಾಗ ಅಂತ ಜನ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ವರದಿಗಾರರು ಸಂತೋಷ್ ನಿರ್ಮಲೆ, ಪಬ್ಲಿಕ್ ರೈಡ್ ವಾಹಿನಿ, ಕಣಗಲಾ.